ಸಮಾಜಗಳೊಂದಿಲ್ಲದೆ ಭಾರತ ದೇಶದಲ್ಲಿ ನಮಗೆ ಎಲ್ಲರಿಗೂ ಸಮಾನವಾಗಿ ಬಾಳೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಮಗೆಲ್ಲರಿಗೂ ಎಲ್ಲರೂ ಚೆನ್ನಾಗಿ ಬಾಳಬೇಕು ಅನ್ನೋದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ ಆಗ್ತದೆ. ಅದನ್ನು ಉಪಯೋಗಿಸ್ಕೊಂಡು ಹೋಗುವಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ. ಆದರೆ ಈ ಒಂದು ಸಮಾಜ, ಸವಿತಾ ಸಮಾಜ ಏನಂದರೆ ಎಲ್ಲೇ ಆಗಲಿ ಒಂದು ಗಲಾಟೆ, ಒಂದು ತಂಟೆ, ಒಂದು ತಕರಾರು, ಒಂದು ಇದಕ್ಕೆ ಬರುವಂಥವ್ರಲ್ಲ. ಅವ್ರ ಕೆಲಸ ಆಯಿತು, ಅವ್ರ ಕಾರ್ಯ ಆಯಿತು, ಅವ್ರದ್ದೇನು ಅವರು ಒಂದು ಇದರಲ್ಲಿ ಅವ್ರು ಇರ್ತಾರೆ ಮಾತ್ರ ಅಷ್ಟೇ. ತುಂಬ ಸ್ವಭಾವದಿಂದ, ತುಂಬ ಒಳ್ಳೆಯ ಗುಣದಿಂದ, ಒಳ್ಳೆಯ ವಿಚಾರದಿಂದ ಇರುವಂಥವ್ರು. ಆದರೆ ನನಗೆ ಮೊದಲನೇ ಒಂದನೇ ಕ್ಲಾಸ್ ಸ್ಕೂಲ್ಗೆ ಸೇರಿದಾಗಿಂದ ಐದನೇ ಕ್ಲಾಸ್ವರೆಗೂ ಸ್ಕೂಲ್ ಓದೋವರೆಗೂ ನಮ್ಮ ಗುರುಗಳು ಸವಿತಾ ಸಮಾಜಕ್ಕೆ ಸೇರಿದ್ದವರು. ಬಿ ಟಿ ಕೃಷ್ಣಪ್ಪ ಅಂತ ಗೊತ್ತಿರುತ್ತೆ. ನಮ್ಮ ಮುಳಬಾಗಲ್ ಯಾರನ್ನ ಬಂದಿದ್ದೀರಪ್ಪ ಇಲ್ಲಿ? ಅಲ್ಲಿ ಕೈ ಎತ್ತಾ ಇದ್ದಾರೆ ನೋಡಿ. ಬಿ ಟಿ ಕೃಷ್ಣಪ್ಪ ಗೊತ್ತಲ್ಲ? ಬಿ ಟಿ ಕೃಷ್ಣಪ್ಪ ಅಂತ ನಮ್ಮ ಗುರುಗಳು ಇವತ್ತು ಇದ್ದಾರೆ, ಇವತ್ತು ಇದ್ದಾರೆ. ನಮ್ಮ ಅಪ್ಪಗೂ ಅವರೇ ಟೀಚರು, ನನಗೂ ಅವರೇ ಟೀಚರು. ಈ ಅದಾದ್ಮೇಲೆ ಅವ್ರು ರಿಟೈರ್ಡ್ ಆಗಿ ಇವಾಗ ಒಂದು ಒಂದು ಹದಿನೇಳು ಹದಿನೆಂಟು ವರ್ಷ ಆಗಿರ್ಬೇಕು, ಇಪ್ಪತ್ತು ವರ್ಷ ಆಗಿರುತ್ತೆ ರಿಟೈರ್ಡ್ ಆಗಿ. ಇವತ್ತು ನಮ್ಮೂರು ಪಕ್ಕದೂರವರು, ನಮ್ಮೂರು ಪಕ್ಕದೂರು ಅನಹಳ್ಳಿ ಅಂತ, ನಮ್ಮೂರು ಪಕ್ಕದೂರವರು ಇವತ್ತು ಇದ್ದಾರೆ. ನಿನ್ನೆನೂ ನನಗೆ ಫೋನ್ ಮಾಡಿದ್ರು, ಯಾವುದೋ ಒಂದು ವಿಚಾರಕ್ಕೆ ಫೋನ್ ಮಾಡಿ ಮಾತಾಡಿದ್ರು. ನಮ್ಮ ಗುರುಗಳು ಸವಿತಾ ಸಮಾಜಕ್ಕೆ ಸೇರಿದ್ದಂಥವರೇ ನಮ್ಮ ಗುರುಗಳು, ಮೊದಲನೇ ಗುರುಗಳು. ಯಾವುದೇ ಕಾರ್ಯಕ್ರಮಗಳಾದರೂ ನೀವು ನೋಡ್ಕೋಬೋದು ವಿಡಿಯೋಸಲ್ಲಿ, ನಾನು ಅವ್ರ ಹೆಸರನ್ನು ಪ್ರಸ್ತಾಪ ಮಾಡೇ ಮಾಡಿರ್ತೀನಿ ಎಲ್ಲೇ ಆದ್ರೂ. ಯಾಕಂದರೆ ಅವರು ಕೊಟ್ಟಿರುವಂಥ ಒಂದು ಜ್ಞಾನೋದಯ, ಅವರು ಕೊಟ್ಟಿರುವಂಥ ಒಂದು ಬುದ್ಧಿ, ಅವರು ತೋರಿಸಿರುವಂಥ ಒಂದು ದಾರಿನ ನಾವು ಇವತ್ತು ಇಲ್ಲಿ ಮೇಲೆ ಬರ್ಬೇಕಂತ ಹೇಳಿದ್ರೆ ನಾವು ಇವತ್ತು ಕಾರಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅವ್ರ ಜೊತೆ ಅವ್ರ ಹತ್ರ ಯಾರ್ಯಾರು ಓದಿದ್ದಾರೆ ಸರ್, ಅವ್ರ ಅವ್ರು ಅವ್ರ ಅವ್ರ ಹತ್ರ ಓದಿರೋರು ಯಾರ್ಯಾರು ಇದ್ದಾರೋ, ಯಾರು ಒಬ್ಬನು ಒಂದು ನಾರ್ಮಲ್ ಅಂತಾನೆ ಇಲ್ಲ, ಎಲ್ಲ ಟಾಪ್ ರಿಚೆಸ್ಟ್. ಎಲ್ಲ ಟಾಪ್ ರಿಚ್ ಅಂತ ಹೇಳಿದ್ರೆ ಓನ್ ಫ್ಲೈಟ್ಗಳು, ಓನ್ ಹೆಲಿಕಾಪ್ಟರ್ಸು, ಎಲ್ಲೆಲ್ಲಿ ಹೋಗಿದ್ದಾರೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಮಟ್ಟಕ್ಕೆ ಬೆಳೆದವ್ರೆ ಅವ್ರ ಹತ್ರ ಓದಿರೋರು ಎಲ್ಲರೂ. ಯಾಕಂದ್ರೆ ಅವ್ರನ್ನೇ ಕೇಳಿ ಅವ್ರು ಅಂತಾರೆ, ಏಯ್ ತೆಲುಗಲ್ಲಿ ಮಾತಾಡ್ತಾರೆ. ನಾನು ಎಷ್ಟೋ ಜನಕ್ಕೆ ವಿದ್ಯಾಭ್ಯಾಸ ಎಂದ್ರಿಗೋ ಇಚ್ಛ ವಿದ್ಯಾಭ್ಯಾಸ ಬುಗ್ಗಡನ್ನ ವೇಸ್ಟ್ అయినా ಅಂತ ಸೂಪರ್ ಗ್ರೌಂಡ್ ಅದೇ ನಾ ಧೈರ್ಯ ಅಂತ ತೆಲುಗಲ್ಲಿ ಮಾತಾಡ್ತಾರೆ ಬಿ ಟಿ ಕೃಷ್ಣಪ್ಪನವರು. ಎಲ್ಲರಿಗೂ ಗೊತ್ತಿದೆ ಬಿ ಟಿ ಕೃಷ್ಣಪ್ಪ ಅಂದರೆ ಅವರು ಹಿರಿಯರು, ಎಲ್ಲರಿಗೂ ಗೊತ್ತಿರುತ್ತೆ. ಆಮೇಲೆ ಈ ಸಮಾಜದ ನನ್ನ ಮಗನಿಗೆ ತುಂಬ ಇಷ್ಟ ಈ ಸಮಾಜ. ಯಾಕಂದ್ರೆ ಅವ್ನ ಕ್ಲಾಸ್ಮೇಟ್ ಯಾರೋ ಒಬ್ಬ ಜೊತೆಯಲ್ಲಿದ್ದಾನೆ, ಅವ್ರ ಜೊತೆಯಲ್ಲಿ ಓದಿರೋನು. ಅವ್ನು ಹದಿನಾರು ವಯಸ್ಸಿಗೂ ಹದಿನೇಳು ವಯಸ್ಸಿಗೂ ಎಂಟೇ ನಮ್ಮ ಮುಳಬಾಗಲ್ ತಾಲೂಕಿಗೆಲ್ಲ ನಾಗಸ್ವರ, ಡೋಲು, ಆಮೇಲೆ ಚೇರ್ ಕುತ್ಕೊಳ್ಳು, ಶೇವಿಂಗ್ ಮಾಡಿದ್ ಇದು ಆ ಇದೆಲ್ಲ ಕಿಟ್ಟು ಎಲ್ಲ ಎಂಟೈರ್ ತಾಲೂಕು ಕೊಟ್ಟವ. ಆವಾಗಲೇ ಅವ್ನು ನಾನು ಹೆಚ್ಚು ಕಮ್ಮಿ ಒಂದು ಒಂಬತ್ತು ವರ್ಷಗಳ ಹಿಂದೆ ಐವತ್ತರವತ್ತು ಲಕ್ಷ ಖರ್ಚು ಮಾಡಿ ಕೊಟ್ಟ ಎಲ್ಲರಿಗೂ. ಏನಪ್ಪ ಮುಳಬಾಗ್ಲಲ್ಲಿ ಕೊಟ್ಟ ಇಲ್ಲೋ ಅವ್ರು ಮುಳಬಾಗ್ಲಲ್ಲೇ ಎಲ್ರಿಗೂ ಕೊಟ್ಟರು, ಯಾರಿಗೂ ಬಿಟ್ಟು. ಆಮೇಲೆ ಸ್ವಲ್ಪ ಜನ ಮಿಕ್ಕಿದ್ದಾರೆ ಕೊಟ್ಟಿಲ್ಲ ಅಂತೇಳಿ ತಿರ್ಗಾ ತರಿಸಿ ತಿರ್ಗಾ ಒಂದೊಂದು ದಿವಸ ಕೊಟ್ಟ. ಆ ಥರ ಈ ಸಮಾಜ ಅಂದರೆ ತುಂಬ ಒಳ್ಳೆಯ ಸಮಾಜ, ಒಳ್ಳೆಯ ಪ್ರೀತಿಯಿಂದ ಇರುವಂಥ ಒಂದು ಸಮಾಜ. ಆಮೇಲೆ ಸಮಾಜದ ಪರವಾಗಿ ನಮಗೆ ಒಂದು ಮನವಿನೂ ಕೊಟ್ಟಿದ್ದೀರಿ ನೀವು. ಖಂಡಿತವಾಗ್ಲೂ ನನಗೆ ಕೋಲಾರಲ್ಲಿ ಗೆಲ್ಲಬೇಕು ಅಂತ ಹೇಳಿದ್ರೆ ನಾನು ಒಂದೇ ಕಾರಣದಿಂದ ನಾನು ಗೆದ್ದಿದ್ದು, ನಾನು ದುಡ್ಡಿಂದ ಗೆದ್ದಿಲ್ಲ, ನನಗೇನು ಸಮಾಜ ಇಲ್ಲ. ನಿಮ್ದನ ಸಮಾಜ ಕೋಲಾರಲ್ಲಿ ಎಷ್ಟು ದೊಡ್ಡದಿದೆ ಅಂತ ನನಗೆ ಗೊತ್ತಿದೆ. ನನ್ನ ಸಮಾಜ ಏನಿದೆ ಅಂತ ಯಾರಿಗಾದ್ರೂ ಗೊತ್ತಾ? ಏನೂ ಇಲ್ಲ ಸರ್, ಝೀರೋ.
ನಮ್ಮ ಸಮಾಜ ಝೀರೋ ಅಂದರೆ ಒಂದು ಐನೂರ ಸಾವಿರ ಓಟು ಇರ್ಬೋದು ಅಷ್ಟೇ, ಏನ ಅಷ್ಟೇನೇ ಇಲ್ವಾ? ಒಂದು ಐನೂರು ಸಾವಿರ ಓಟ್ ಇರ್ಬೋದು. ಆದರೆ ಕೋಲಾರಲ್ಲಿ ನಾನು ಗೆಲ್ಲೋದಕ್ಕೆ ಕಾರಣ ಆಗಿದ್ದು ಈ ಕೊತ್ತೂರು ಮಂಜು ಕೈಯಲ್ಲಿ ಏನಾದರೂ ಅಂದ್ರೆ ಒಳ್ಳೇದು ಮಾಡ್ತಾನೆ, ಕೆಟ್ಟದಾರಿಗೂ ಬಯಸೋದಿಲ್ಲ, ಏಂದ್ರೆ ಒಂದು ಸರ್ವಿಸ್ ಮಾಡ್ತಾನಪ್ಪ. ಮುಳುಬಾಗಲ್ಲಿ ಒಳ್ಳೆ ದೇವಸ್ಥಾನಗಳು ಕಟ್ಟಿದ್ದಾನೆ, ಜನಗಳ ಹತ್ರ ಪ್ರೀತಿಯಿಂದ ಇದ್ದಾನೆ, ಇಲ್ಲಿ ಏನಾದರೂ ಕೆಲಸ ಮಾಡ್ಬೋದು, ಅಭಿವೃದ್ಧಿ ವಿಚಾರದಲ್ಲಿ ಮುಂದೆ ಬರ್ಬೋದು ಅಂತ ಜನ ಓಟ್ ಹಾಕಿದ್ದಾರೆ ಮಾತ್ರ, ಬೇರೆ ಏನು ನೋಡಿ ಓಟ್ ಹಾಕಿಲ್ಲ ಸರ್. ನಾನು ಎರಡು ಸಾವಿರದ ಹದಿಮೂರು ಹದಿನೆಂಟವರೆಗೂ ಎಮ್ ಎಲ್ ಎ ಇದ್ದಾಗಲೂ ಅಷ್ಟೇ, ಇವಾಗಲೂ ಅಷ್ಟೇ. ನನಗೆ ಸರ್ಕಾರದಿಂದ ಬರುವಂಥ ಗೌರವಧನ ಏನು ಎರಡು ಲಕ್ಷ ನಲ್ವತ್ತು ಸಾವಿರವರೆಗೂ ಬರುತ್ತೆ ಸರ್. ನನ್ನ ಟಿ ಎ ಡಿ ಎ ಎಲ್ಲ ಸೇರಿ ನನ್ನ ಪಾಸ್ಬುಕ್ಕಲ್ಲಿ ನೋಡಿದ್ರೆ ಎಲ್ಲ ಸ್ಕೂಲ್ದೇ ಇರುತ್ತೆ ಚೆಕ್ಕುಗಳು, ಎಲ್ಲ ಹಾಸ್ಪಿಟ್ಲ್ದೇ ಇರುತ್ತೆ. ಒಂದೇ ಒಂದು ರೂಪಾಯಿ ನಾನು ಅದರಿಂದ ನಾನು ತಗೊಳ್ಳೋದಿಲ್ಲ ನನ್ನ ಕೈಗೆ. ಎಲ್ಲವನ್ನು ಸ್ಕೂಲ್ಗೆ ಸ್ಕೂಲ್ಗೆ ಹಾಸ್ಪಿಟ್ಲ್, ಸ್ಕೂಲು ಹಾಸ್ಪಿಟ್ಲ್ ಎರಡು ಬಿಟ್ಟು ಬೇರೆ ಅದು ಕೊಡಲ್ಲ. ಸ್ಕೂಲ್ ಅಂದರೆ ಸ್ಕೂಲ್ ಫೀಸಸ್ಸು, ಹಾಸ್ಪಿಟ್ಲ್ ಏನಾದರೂ ಅಂದರೆ ಹಾಸ್ಪಿಟ್ಲ್ ಕೊಡ್ತೀನಿ ಚೆಕ್ ಅದರಲ್ಲಿ. ಅದು ಬಿಟ್ಟು ಬಿಡಿ, ಬೇರೆ ನಮ್ಮ ಕೈಯಿಂದ ಹೋಗೋದು ಅದು ಅಂಥದ್ದು ಎಷ್ಟೋ ಹೋಗುತ್ತೆ, ಅದು ಲೆಕ್ಕನೇ ಇಲ್ಲ, ಅದು ಅದು ಲೆಕ್ಕನೇ ಹೇಳೋಕ್ಕಾಗೋದಿಲ್ಲ. ಅಷ್ಟೆಲ್ಲ ನಾವು ಸರ್ಕಾರದಿಂದ ಬರುವಂಥ ಗೌರವಧನವನ್ನು ನಾನು ವಿದ್ಯಾಭ್ಯಾಸಕ್ಕೆ ಕೊಡ್ತೀನಿ. ನಾನು ಒಂದು ರೂಪಾಯಿ ಅದರಲ್ಲಿ ತಗೊಳ್ಳೋದಿಲ್ಲ. ಚೆಕ್ಸು ಇವತ್ತು ನಮ್ಮ ಆಫೀಸಲ್ಲಿ ನೋಡಿದ್ರೆ ಬ್ಲ್ಯಾಂಕ್ ಚೆಕ್ಸ್ಗೆ ಸೈನ್ ಮಾಡಿ ಇಟ್ಟಿರ್ತೀನಿ ನಾನು. ಏನಂದರೆ ಎಮರ್ಜೆನ್ಸಿ ಬಂದಾಗ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಇಷ್ಟೇ ಕೊಡೋದು, ಅಷ್ಟೇ ಕೊಡೋಕ್ಕಾಗೋದು, ಅಷ್ಟೆಲ್ಲ ಕೊಡೋದು. ಆ ಥರ ಒಂದು ಸರ್ವೀಸಿಂದ ಇವತ್ತು ನಾನು ಕೋಲಾರಲ್ಲಿ ಗೆಲ್ಲಬೇಕಾಗಿದ್ದ ಕಾರಣ ನಮ್ಮ ಮಂಜೂನ್ ಚೇರ್ಮನ್ ಮಾಡಬೇಕಾದ್ರೆ ನಾನು ಆಗಲ್ಲ ಅಂತ ಹೇಳ್ದೆ ಅನಿಲಣ್ಣಗೆ. ನಾನು ಕಷ್ಟ ಆಗ್ಬೋದಣ್ಣ, ಸ್ವಲ್ಪ ರಾಮಾಯಣ ಇದೆ ಅಂತ ಹೇಳ್ದೆ. ತಲೆ ಕೆಡಿಸ್ಕೊಬೇಡ, ನೀನು ಒಂದೆರಡು ಫೋನ್ ಮಾಡೋ, ಮಿಕ್ಕಿದ್ದು ನಾವು ನೋಡ್ಕೊಳ್ತೀವಿ ಅಂದರು. ಆವಾಗ ಪ್ರಯತ್ನ ಮಾಡಿದ್ವಿ, ಆದರೆ ಹೆಂಗೋ ಸಕ್ಸಸ್ ಮಾಡಿ ಚೇರ್ಮನ್ ಮಾಡಿದ್ವಿ ನಾವು ಮಂಜುನ. ಸಕ್ಸಸ್ ಮಾಡಿ ಚೇರ್ಮನ್. ನನಗೆ ಡೌಟ್ ಇತ್ತು, ನನಗೆ ಡೌಟ್ ಇತ್ತು ನಿಜ. ಆದರೆ ನಮ್ಮ ಅನಿಲನ ಅವ್ರು ಬಿಟ್ಟಿಲ್ಲ. ಏ ಇಲ್ಲ ಮಾಡೋಣ ಬಿಡು, ಏನು ತೊಂದರೆ ಇಲ್ಲ, ನಾನು ಪ್ಲ್ಯಾನ್ ಮಾಡ್ತೀನಿ ಅದಕ್ಕೆ ಅಂತ ಹೇಳಿದ್ರು. ಆ ಥರ ಈ ಸಮಾಜದ ಏನು ಸಮಾಜಕ್ಕೆ ನೀವು ಹೇಳಿದ್ದೀರ, ಖಂಡಿತವಾಗ್ಲೂ ನಾವಿಂಥ ಹಿಂದುಳಿದ ಸಮಾಜಗಳಿಗೆ ಪರವಾಗಿರಬೇಕು. ನಾನು ಒಂದು ಅತಿ ಹಿಂದುಳಿದಿದ್ರಲ್ಲಿ ಅತಿ ಹಿಂದುಳಿದ ಸಮಾಜದವನು ನಾನು ಆಗಿದ್ದು, ಇಂಥ ಸಮಾಜದ ಕಷ್ಟ ಸುಖಗಳನ್ನ ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ನನ್ನಲ್ಲಿದೆ, ನನಗೆ ಗೊತ್ತಿದೆ. ನಾನು ಎಷ್ಟು ಹೋರಾಟ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ಅಂತ ಆ ದೇವ್ರಿಗೆ ಗೊತ್ತು. ಅಷ್ಟು ಹೋರಾಟ ಜನಗಳಿಗೂ ಗೊತ್ತಿರುತ್ತೆ ಬಿಡಿ, ನನ್ನ ಹೋರಾಟಗಳೇನು, ನಂದು ಯಾವ ಥರ ಅಂತ ಜನಗಳಿಗೂ ಗೊತ್ತಿದೆ. ಅದರಿಂದ ಈ ಸಮಾಜದ ಪರವಾಗಿ ಖಂಡಿತವಾಗ್ಲೂ ನಮ್ಮ ನಿಮ್ಮ ಜೊತೆ ಇರ್ತೀವಿ. ಈ ಸಮಾಜಕ್ಕೆ ಯಾವತ್ತೂ ನಾವು ಜೊತೆಯಲ್ಲಿ ಇರ್ತೀವಿ. ನಿಮಗೆ ಸಾಕ್ಷಿ ಬೇಕಂದ್ರೆ ಈ ಸಮಾಜಕ್ಕೆ ಏನು ಮಾಡಿದಂತ ನಮ್ಮ ಗುರುಗಳಾದಂಥ ಬಿ ಟಿ ಕೃಷ್ಣಪ್ಪನವರು, ಅನಲ್ಲಿ ಬಿ ಟಿ ಕೃಷ್ಣಪ್ಪನವರು ನಮ್ಮ ಗುರುಗಳನ್ನ ಕೇಳಿದ್ರೆ ಅವರೇ ದಿವಸ ನೈಂಟಿ ಪ್ಲಸ್ ಏಜ್ ಅವರಿಗೆ, ನೈಂಟಿ ಫೈವ್ ನೈಂಟಿ ಸಿಕ್ಸ್ ಆಗಿರ್ಬೋದು. ಇಲ್ಲೆಲ್ಲರಿಗಿಂತ ಆಕ್ಟಿವ್ ಆಗಿ ಚೆನ್ನಾಗಿದ್ದಾರೆ ಅವರು. ಇಲ್ಲೆಲ್ಲರೂ ನಾವು ಎಷ್ಟಿದ್ದೀವಿ, ನಮ್ಮೆಲ್ಲರಿಗಿಂತ ಆಕ್ಟಿವ್, ನೋಡಿಯೋದು ಓಡೋದು.